ಇಟ್ಕೆ ನೋಡಿ, ಇದನ್ನ ಯಾರಾದ್ರೂ ಇಟ್ಕೆ ಅಂತ ಕರೀತಾರ?
ಅದಕ್ಕೆ ಸರ್ ನಿಂದ್ರಿಸಿದ್ದೆ.
ಏನ್ ಏನಿದು ಇದರ ಕ್ವಾಲಿಟಿ ಇದು?
ನಾಲ್ಕು ಎಷ್ಟು ಹದಿನೆಂಟು ವರ್ಷ ಮಾಡ್ತೀವಿ ಸರ್. ನಮ್ಗೆ ಎಂತ
ನೋಡಿ, ಕೈಯಲ್ಲಿ ಕೈಯಲ್ಲೇ ಮುರಿ ಮುರಿದೋಗುತ್ತೆ.
ಹೌದಾ? ಹಾ ನೋಡಿ, ಇದು ಇಟ್ಕೆ ಇದು.
ಇದು ಯಾಕಪ್ಪ ಇಟ್ಟಿಗೆ ವಾಪಸ್ ಕಳಿಸ್ತಾ ಇರೋದು? ಹಾ ಹಾ ಯಾಕ ಇಟ್ಟಿಗೆ ಚೆನ್ನಾಗಿಲ್ವಾ ಅವು?
ಇವ್ರು ಚೆನ್ನಾಗಿಲ್ಲ ಅಂತ ಮನೇಲಿ ನೋಡಿ ಬಂದಿವಿ ಸರ್. ಚೆನ್ನಾಗಿ.
ಎಲ್ರಿಗೂ ನಮಸ್ಕಾರ. ಇವತ್ತು ಸ್ವಲ್ಪ ಬಿಡು ಮಾಡಿಕೊಂಡು ಬಹಳ ನಾವು ಬಹಳಷ್ಟು ಸುದೀರ್ಘವಾದಂಥ ಹೋರಾಟವನ್ನು ಮಾಡಿ ಏನು ಕುಣಿಗಲ್ ಟೌನ್ನಲ್ಲಿ ಅಂಬೇಡ್ಕರ್ ಭವನ ಮಾಡಬೇಕು ಅಂತೇಳಿ ಅನೇಕ ಜನ ಸಮಾನ ಮನಸ್ಕರು ಮತ್ತು ಅಂಬೇಡ್ಕರ್ ಅಭಿಮಾನಿಗಳು ಹೋರಾಟ ಮಾಡಿ ಇದೊಂದು ಭವನ ಆಗಬೇಕು ಅಂತ ಪ್ರಯತ್ನ ಪಟ್ಟು, ಮತ್ತು ಇದು ಆರಂಭದಲ್ಲಿ ಕಾಮಗಾರಿ ಸರಿಯಾಗಿಲ್ಲ ಅಂತ ಹೇಳಿ ಕಾಮಗಾರಿ ಸ್ಟಾಪ್ ಆಗಿತ್ತು. ಈಗ ಏನೋ ಕಾಮಗಾರಿ ಶುರುವಾಗಿದೆ, ಏನೋ ಶುರುವಾಗಿದೆ, ಅಂಬೇಡ್ಕರ್ ಭವನ ಆಗ್ತದೆ ಅಂತ ಅಂದ್ಕೊಂಡ್ರೆ ಇಲ್ಲಿ ವ್ಯವಸ್ಥೆ ಇನ್ನೂ ಕೂಡ ಸರಿಯಾಗಿಲ್ಲ ಈ ಬಿಲ್ಡಿಂಗ್ ಕಟ್ಟುವಂಥದ್ದು. ಈಗ ಇಲ್ಲಿ ಕಟ್ಟಡ ಕಾಮಗಾರಿ ಇಟ್ಕೆ ಅಂತಂದಿದ್ದಾರೆ, ಇಟ್ಕೆ ಎಲ್ಲ ಹೊಡೆದು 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 ಪೀಸ್ ಆಯ್ತಾ ಇದ್ದಾವೆ. ಮತ್ತು ಸಿಮೆಂಟು ಮತ್ತು ಆ ಥರದ್ದೆಲ್ಲ ಏನು ಕ್ವಾಲಿಟಿ ಇಲ್ಲ. ಮತ್ತು ಇಲ್ಲೇನು ಒಂದು ಕಟ್ಟಡದ ನಕ್ಷೆಯನ್ನಾಗಲಿ ಮತ್ತೊಂದಾಗಲಿ ಅಲ್ಲಿ ಯಾವುದೂ ಹಾಕಿಲ್ಲ. ಮತ್ತು ಅಲ್ಲೇ ಆಸ್ಪತ್ರೆ ತ್ಯಾಜ್ಯ ಮಾಮೂಲಿ ಅಲ್ಲೇ ಬರ್ತಾ ಇದೆ. ಇದೇನು ಅಂಬೇಡ್ಕರ್ ಭವನ ಅಂತ ಅಂದರೆ ಇದು ಭಾಳ ಸ್ವಚ್ಛವಾಗಿ ಇರ್ತದೆ ಅಂತ ನಾವೆಲ್ಲ ಭಾವಿಸ್ಕೊಂಡ್ರು ಕೂಡ ಇಲ್ಲಿನ ಕಟ್ಟಡ ನಿರ್ವಹಣೆಯಲ್ಲಿ ಸರಿಯಾಗಿ ಆಗ್ತಾ ಇಲ್ಲ. ಇದನ್ನ ಹೀಗೆ ಮುಂದುವರ್ಸಿದ್ರೆ ಈ ಪ್ರವೃತ್ತಿನ ಸಂಬಂಧಪಟ್ಟವ್ರ ವಿರುದ್ಧವಾಗಿ ನಾವೆಲ್ಲ ಹೋರಾಟ ಮಾಡಬೇಕಾಗುತ್ತೆ. ನೋಡಿ, ಇದು ಇಟ್ಕೆ ಅಂತ ತಂದಿದ್ದಾರೆ. ಏನು ಈಗ ಈ ಇಟ್ಕೆನ ನಾನು ಜಸ್ಟ್ ಒಂದು ಎರಡು ಮೂರು ಅಡಿಯಿಂದ ಕೆಳಗಡೆ ಬಿಡ್ತೀನಿ. ನೋಡಿ, ಇದು ಹೇಗೆ ಪೀಸ್ ಆಗ್ತದೆ ಅಂತ ನೋಡಿ.
ಇಲ್ಲಿ ಹೊಡೆದೋಗೋದು ಕೈಯಲ್ಲೇ ಮುರಿದೋಗುತ್ತೆ ನೋಡಿ, ಕೈಯಲ್ಲಿ ಕೈಯಲ್ಲೇ ಮುರಿ ಮುರಿದೋಗುತ್ತೆ
ಹೌದಾ? ಹಾ ನೋಡಿ, ಇದು ಇಟ್ಕೆ. ಇದು ಜಸ್ಟ್ ನಾನು ಎರಡು ಇನ್ನೊಂದು ಇಟ್ಕೆ ಕೊಡಪ್ಪ, ಚೆನ್ನಾಗಿ ಇನ್ನೊಂದು ಇಟ್ಕೆ ಕೊಡು. ಹಾ, ಅದು ಬೇಡ, ಅದು ಕೊಡು.
ಹಸೆದು ಕೈಲೇ ಹೊಡೆದ್ರೆ ಹೊಡೆದೋಯ್ತದೆ. ಇದು ಒಂದು ನೋಡಿ,
ಕೈಲೇ ಹೊಡೆದೋಗ್ಬಿಡುತ್ತಾ? ಹಾ, ಇದು ಈ ನೋಡಿ, ಈ ತರದ ಇಟ್ಕೆ.
ನೀರು ಬಿಟ್ಟಿರೋದು ಏನು ಹೆಂಗ್ ಹೊಡೆದ್ರು ಹೊಡೆದೋಯ್ತದೆ.
ಹಾ
ನೋಡಿ.
ನೋಡಿ, ಇದು
ಚೆನ್ನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತದ ಮೇಲೆ G K B company
ಹಾ G K B company ಅಂತ ಇಟ್ಕೆದು. ಹಾ ನೋಡಿ, ಇದು ಹೇಗೆ ಅಂತ ನೋಡಿ, ಹೊಡೆದೋಯ್ತು ಇಟ್ಕೆ.
ನೋಡಿ ಎಲ್ಲ ಎತ್ಬೇಕ ಇವ್ರ ಗಾಡಿಗೆ ತುಂಬಬೇಕಾದ್ರೆ ಹೊಡೆದೋಗಿರೋವೆಲ್ಲ.
ಜಸ್ಟ್ ಸಿಂಪಲ್ ಆಗಿ. ಹಾ ನೋಡಿ, ಇದನ್ನ ಕಟ್ಟಡ ಕಟ್ಟಿದ್ರೆ ಏನ್ ಉಳಿತದ ಇದು? ಹಾ,
ಅಲ್ಲಿ ಕೆಲಸ ಮಾಡೋರು ಹೇಳ್ತಾರೆ ಇದು ಚೆನ್ನಾಗಿಲ್ಲ ಕಳಿಸಿಲ್ಲ.
ಕೆಲ್ಸ ಆಗಿಲ್ಲ ವಾಪಸ್ ಕಳಿಸಿ ಅಂತ ಪಾಪ ಕೆಲಸ ಮಾಡೋರೆ ಹೇಳ್ತಾರೆ. ನೋಡಿ, ಅಲ್ಲೆಲ್ಲ ಕರೆಕ್ಟಾಗಿ ಇಂಜಿನಿಯರ್ ನಿಂತ್ಕೊಂಡು ಮನೆ ಇದನ್ನ ಕಟ್ಸ್ಬೇಕು. ಕರೆಕ್ಟಾಗಿ ಫಿನಿಶಿಂಗ್ ಬರ್ತಾ ಇಲ್ಲ ಇಲ್ಲ. ಹಾ, ಎಂತೆಂಥದೋ ಕಂಪನಿ ಕಂಪ್ನಿಗಳನ್ನ ಹಾಕಿದ್ದಾರೆ.
ಇದು ಯಾಕಪ್ಪ ಇಟ್ಟಿಗೆ ವಾಪಸ್ ಕಳಿಸ್ತಾ ಇರೋದು? ಹಾ ಹಾ ಯಾಕೋ ಇಟ್ಟಿಗೆ ಚೆನ್ನಾಗಿಲ್ವಾ ಅವು?
ಅದು ಚೆನ್ನಾಗಿಲ್ಲ ಅಂತ ಮನೆ ಲೋಡ್ ಬಂದಿತ್ತು ಸರ್, ಚೆನ್ನಾಗಿಲ್ಲ ಅಂತಂದು ವಾಪಸ್ ಕಳ್ಸಿ.
ಯಾರು ಚೆನ್ನಾಗಿಲ್ಲ ಅಂದವ್ರು ಯಾರವ?
ಆ ದೊಡ್ಡ ಸಾರ್ನವ್ರು ಬಂದಿದ್ರು, ಯಾರು ನಮ್ಗೆ ಗೊತ್ತಿಲ್ಲ ಸರ್.
ದೊಡ್ಡ ಸಾರ್ ಅಂದ್ರೆ ಅವ್ರ ಹೆಸರು?
ನಾವು ಕೆಲಸ ಮಾಡಿ ತಿಂತವ್ರಂತ ಯಾರು ಗೊತ್ತಾಗಿಲ್ಲ.
ಹಾ ಹಾ
ಆಮೇಲೆ ಬಂದು ಲೋಡ್ ಬಂದಿದ್ದ ಸರ್, ನೋಡಿದ್ರು ಸರ್ ಅವರು, ಈ ಕಂಪ್ನಿ ಚೆನ್ನಾಗಿಲ್ಲ ಬೇರೆ ತರ್ಸ್ರಿ ಅಂತ ನಿಂದಿರ್ಸ್ಬಿಟ್ಟು ನಮ್ಮ ಫಸ್ಟಿಗೆ ಚೆನ್ನಾಗಿದ್ರು ಅದು ಕಟ್ಟಿದ್ವಿ ಸರ್.
ನೋಡಿ, ಇದು ನೂರು ವರ್ಷ ಬ ಬದ ಇದಾಗ್ಬೇಕಲ್ವಾ ಬಿಲ್ಡಿಂಗು ಕನಿಷ್ಠ.
ಕೈಯಲ್ಲೇ ಮುರಿದೋಗುತ್ತೆ ಸರ್,
ಅದಕ್ಕಾಗೆ ಸರ್,
ನೋಡಿ ಇದಕ್ಕೆ ನೋಡಿ, ಇದನ್ನೇ ಯಾರಾದ್ರೂ ಇಟ್ಕೆ ಅಂತ ಕರೀತಾರ?
ಕೈಯ
ಅದಕ್ಕೆ ಸರ್ ನಿಂದ್ರಿಸಿದ್ದೆ ಇಟ್ಟಿಗೆ.
ಹಾ, ಏನ್ ಏನ್ ಇದು ಇದರ ಕ್ವಾಲಿಟಿ ಇದು?
ನಾ ಕೂಡ ಎಷ್ಟು ಹದಿನೆಂಟು ವರ್ಷದ್ದು ಮಾಡ್ತೀವಿ ಸರ್. ನಮ್ಗೆ ಎಂತ ಇಟ್ಟಿಗೆ ಎಂತ ಬ್ಲ್ಯಾಕ್ ಅಂತ ಹಾ
ಪಾಪ ನೀವೇನ್ ಮಾಡ್ತೀರಾ? ಕೂಲಿಗೆ ಬಂದಿದ್ದೀರಾ?
ಬರೀ ಮಣ್ಣ ಬರೀ ಡೈ ಮಾಡ್ಕೊಂಡ್ ತಂದು ಹಾಕೊಂಡ್ಬಂದಿರೋ ಥರ,
ಕೂಲಿ ಬಂದು ಮತ್ತೆ ಕೇಳ್ಬೇಕಲ್ಲ ಸರ್.
ನೀವೇನ್ ಮಾಡ್ತೀರಾ? ಕೂಲಿಗೆ ಬಂದಿದ್ದೀರಾ ನೀವು?
ನಾವ್ ಹೇಳೋದ್ ನಿಜ ಹೇಳ್ಬೇಕಲ್ಲ ಸರ್. ನಾಗ ಅನ್ನ ಇಡ್ತಾರ ಅವ್ರು.
ಇಲ್ಲಿಯ ಯಾರ ಯೋಗ್ಯ ಇದಕ್ಕೆ ಇವನು ಇಂಜಿನಿಯರ್ ಯಾರು?
ಹಾ ಇವಾಗ ಡೈಲು ಅನ್ನ ಇಡೋರ್ಗೆ ನಾವು ಸುಳ್ಳು ತ ಹೇಳ್ಬಾರ್ದು ಸರ್. ನಾವ್ ನಿಜ ಹೇಳ್
ಅಲ್ಲಮ್ಮ, ಇದನ್ನ ಕಟ್ಸುವಂತ ಇಂಜಿನಿಯರ್ ಕ್ವಾಲಿಟಿ ಚೆಕ್ ಮಾಡ್ಬೇಕಾ ಬೇಡವಾ? ಅಂದ್ರೆ ಈ ಈ ಇಟ್ಕೆನ ಎಷ್ಟು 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 ಗೋಡೆಗೆ ಹಾಕಿದ್ದೀರಾ?
ಅದು ಚೆಕ್ ಮಾಡಿದ್ರು ಸರ್ ಇವ್ರು.
ಎಷ್ಟು ಗೋಡೆಗೆ ಹಾಕಿದಾರೆ ಈಗ ಇದು?
ಹಾಕಿಲ್ಲ ಸರ್ ನಾವು,
ಮೈಸೂರು ಪಾಕ್ ಥರ ಇತ್ತು, ಮುರಿತಾ ಇತ್ತು ಕೈಯಲ್ಲಿ.
ಯಾವ್ದು ಹಾಕಿಲ್ಲ ಸಾ, ಒಂದ್ ಇಟ್ಕೆನೂ ಹಾಕಿಲ್ಲ.
ಹಾಕಿಲ್ಲ ಸರ್, ಹಾಕಿಲ್ಲ.
ಈ ಕಡೆದು
ಹಾ
ನಾವೇ ಹೇಳಿದ್ವಿ ಸರ್.
ಹಿಂದ್ಗಡೆ ಬಿಟ್ಟಿರೋ ಇಟ್ಕೆ ಚೆನ್ನಾಗವೆ, ಮುಂದ್ಗಡೆ ಬಿಟ್ಟಿರೋ ಇಟ್ಕೆನೆ ಹಿಂಗಾಗಿರೋದು.
ನೋಡಿ, ಯಾರು ನಿಮ್ಮ ಇವ್ರ ಮೇಸ್ತ್ರಿ ನಂಬರ್ ಕೊಡಿ.
ಅದ್ ಯಾರೋ ಇಬ್ರು ಹುಡುಗರು ಬಂದಿದ್ರು, ಅವ್ರು ಮಾಡಿರೋದು ಇದು.
ನಮ್ ಇಂಜಿನಿಯರ್ ಸಾರೇ ಬಂದು ಮೊನ್ನೆ ದಿನೇಶ್ ಅಂತ ಬಂದ್ರು ಸರ್.
ನಮ್ ಫ್ಯಾಕ್ಟ್ರಿಯಿಂದ ಇಟ್ಕೆ ಒಂದ್ ಇಟ್ಕೆನು ಲೋಕಲ್
ದಿನೇಶ್ ಯಾರು
ಒಂದು ನಿಮ್ಮ
ಬರಲ್ಲ ಅಣ್ಣ.
ದಿನೇಶ್ ದಿನೇಶ್ ಅಂತ ಅವರು
ಫ್ಯಾಕ್ಟ್ರಿ ಇಟ್ಟಿಗೆ ಫ್ಯಾಕ್ಟ್ರಿನ ನೀನು?
ಇಟ್ಕೆ ಫ್ಯಾಕ್ಟ್ರಿ ಇರೋದು,
ಬಂದ್ರು, ಇದು ಯಾರಮ್ಮ ನಿಲ್ಲಿಸಿದೆ
ಎಲ್ಲಿ ಎಲ್ಲಿರೋದು ಫ್ಯಾಕ್ಟ್ರಿ?
ದಿನೇಶ್ ನಂಬರ್ ಕೊಡವ
ಇಟ್ಕೆ factory Amnapura gate,
Dinesh sir ಅಂದ್ರು sir, ಈ
ನಮ್ಮ.
G K B.
ಇಟ್ಟಿಗೆ ಚೆನ್ನಾಗಿಲ್ಲ ಇದು ಕಟ್ಬೇಡ್ರಿ.
ಕೊಡಿ, ಆ ನಂಬರ್ ಕೊಡಿ. ಅವ್ವ ನಂಬರ್ ಕೊಡವ.
ಏನ್ ಸಾ?